ದೇವರಿಗೆ ಯಾರು ಸ್ವೀಕಾರ ಮಾಡ್ಯಾರ?
ಮಾಡ್ಯಾರ.
ಅವ ಜಗದ್ಗುರು ಅಂತೇಳಿ ಕಿಶನ್ ಯಾವ ಸ್ವೀಕಾರ ಮಾಡ್ಯಾನ?
ಹೌದು ಹೌದು.
ಕುಲಗುರು ಅಂತೇಳಿ ಸ್ವೀಕಾರ ಮಾಡಿದವ್ರು ಅದಾರ.
ಅದಾರ ಅದಾರಿಪ್ಪ.
ಖರೆ ಜಗದ್ಗುರು ಅಂತೇಳಿ ಕಿಶನ್ ಬೀರಪ್ಪಗ ಯಾರು ಸ್ವೀಕಾರ ಮಾಡಿದ್ರು?
ಹೌದು ಹೌದು.
ಜಗದ್ಗುರು ಅನ್ನೋದು ಮತ್ತು ಪುಸ್ತಕದಾಗ ಕವಿ ಬರೆದು ವರ್ಣ ತೋರಿಸಿದ್ರೆ ಅರ್ಥ ಇಲ್ಲ.
ಹೌದು.
ಪುಸ್ತಕದ ವಿಚಾರ ಅಲ್ಲ ಇದು, ಮಸ್ತಕದ ವಿಚಾರ ಅದ.
ಒಂದು ಸಂದರ್ಭ ಬೇಕಂತ ಹೌದ.
ಬೀರಪ್ಪಗ ಜಗದ್ಗುರು ಅಂತೇಳಿ ಕಿಶನ್ ಯಾವ ಸ್ವೀಕಾರ ಮಾಡ್ಯಾನ?
ಹೌದು. ಹೌದು.
ಕುಲಗುರು ಅನ್ನುವಂಥದ್ದು ಸ್ವೀಕಾರ ಮಾಡಿದ್ದು ಸಾಕಾಗಷ್ಟು ಕಡೆ ಅದಾವ, ಹಾ, ಸಾಕ್ಷಿನೂ ಅದ.
ಸಾಕ್ಷಿನೂ ಐತಿ. ಹಲೋ
ಕರೆ ಜಗದ್ಗುರು ಅಂತೇಳಿ ಕಿಶನ್ ಯಾರು ಸ್ವೀಕಾರ ಮಾಡ್ಯಾರ ಅನ್ನತಕ್ಕಂಥದ್ದು ನಮ್ಮ ಸರಿಜೋಡಿ ಕಲಾವಂತರಿಗೆ ಒಂದು ಮಾತ.
ವಿಷಯ. ಹೌದು.
ಇನ್ನೊಂದು ಮಾತು ನಮ್ಮ ಬಸ್ಸು ಹೇಳುವುದ.
ಹೌದು ಹೌದು. ಏನ್ ಹೇಳುದ್ರಪ್ಪ?
ಬಸ್ಸು ಮಾತಾಡಿದ್ರೆ ನಮಗೇನ ಕೆಳಗ್ ಕುಂತಾನ ಇರ್ಲಿ, ಅವನ ಜ್ಞಾನ ಅಷ್ಟದ ಮಾತಾಡ್ತಾನ, ಮಂದಿಗೆ ಮನೋರಂಜನೆ ಮಾಡ್ತಾನ, ಒಂದು ಅರ್ಥ ಐತಿ.
ಅವನೊಂದು ಅರ್ಥ ಬೇರೆ ಐತ್ರಿಪ್ಪ.
ನಮ್ಮ ಮುಚ್ಚಾರ ಕೇಳಿದ್ರ ಒಂದು ಮಾತ, ಕೆತ್ತಂದ್ರ ಕೆತ್ತೆವು, ಕೆತ್ತಂದ್ರ ಕೆತ್ತೆವು,
ಏನ್ ಹೇಳಿದ್ರಿಪ್ಪ?
ಹೆಂಗಿದು ಮಾತ?
ಶಂಗ ಹರಿಯಂದ್ರ ಹರಿತೇವಿ. ಏ
ಏಯ್ ಸುಮ್ಮನೆ ಅಟ್ಟೆ.
ಕೆತ್ತಂದ್ರ ಕೆತ್ತೆವು.
ಹೌದಾ? ಹೌದು.
ಏನ್ ಕೆತ್ತಲಾಕ ಬಂದಿ, ಏನ್ ಕೆತ್ತಲಾಕ ಬಂದಿ?
ಹೆಂಗ್ರಿ ಅಪ್ಪ, ದೊಡ್ಡವ್ರು ನೀವು.
ಇದ್ರಾಗ ಇನ್ನೊಂದು ಮಾತ,
ಹೇಳ್ರಿ ಸರ, ಅವ್ರು ಮಾತಾಡುವಂತ ಮಾತಲ್ರಿಪ್ಪ ಇದು.
ಬೆಂಕಿ ಹತ್ತಂದ್ರ ಹಚ್ಚಿ ಬಿಡ್ತೇವು.
ಎಂತ ಬೆಂಕಿ ಹಚ್ಬೇಕ್ರಿ ನೀವು?
ಹಿಂಗೆ ಮಾಡಿ ಏಸ್ ಮನೆಗೆ ಬೆಂಕಿ ಹಚ್ಚಿರಿ, ಏಸ್ ಸಂಸಾರ ಕೆಡಿಸಿರಿ.
ಏಸ್ ಮನಿ ಬೆಂಕಿ ಹಚ್ಚಿ ಏಸ್ ಕೈಲಿ ಜಡ್ಸ್ಕೊಂಡ್ ಬಂದಿದ್ದೇನೆ ಹಿಂಗೆ ಮಾಡಿ ನೀನು.
ಹೇಳ್ರಿ.
ಹಂಗಲ್ಲ,
ಅಲ್ಲ, ಒಂದ್ ಮಾತು, ಒಂದೇ ಮಾತು ಸರ್, ನೀವು ಮಾತಾಡುವಂತ ಮಾತಲ್ರಿಪ್ಪ ಇದು. ಹೌದು
ಎಲ್ಲಾರ ಮಾತಾಡ್ ನೀನು.
ಬೆಂಕಿ ಜ್ಞಾನದ ಬೆಂಕಿ ಆಗಲಿ, ಅಜ್ಞಾನದ ಬೆಂಕಿ ಹೆಚ್ಚಿಕೇಶಿಂದ ಜನರ ಮನಸ್ಸನ್ನ ಗದ್ದಲಕ್ಕೆ ಕೆಡುವಂತ ಕೆಲಸ ನಾವು ಮಾಡಬಾರದು, ನೀವು ಮಾಡಬಾರದು.
ಹೌದು ಹೌದು. ಕೆಡುವಂತ ಯಾವಾರ ಆಗ್ಬಾರ್ದು, ಅವರು ಮಾಡಬಾರ್ದು, ಮಾಡಬಾರ್ದು ಅಲ್ಲ,
ಕಲಾವಿದರ ಲಕ್ಷಣ ಬೆಂಕಿ ಹಚ್ಚು ಕೆಲಸ ಅಲ್ಲ, ಕೆತ್ತುದೂ ಅಲ್ಲ, ಕೆಡುವುದೂ ಅಲ್ಲ.
ಅಲ್ಲ. ಹೌದು,
ಖರೆ ಕಲಾವಿದರು ನಮ್ಮಲ್ಲಿರುವಂತ ಕಲೆಯನ್ನ ಜನರಿಗೆ ತೋರಿಸುವುದದ.
ಇವ ಒಬ್ಬ ಬೆಂಕಿ ಹಚ್ಚಕ್ಕ ಹುಟ್ಟ್ಯ ನೀವ.
ಅಷ್ಟೇ.
ಖರೆ ದೈವ ಅಂತಂದ್ರೆ ದೇವರಿದ್ದ.
ಹೌದು, ದೇವರಿದ್ದಂಗ.
ಇವತ್ತ ದೇವ್ರು ನಮ್ಮ ಕಣ್ಣಿಗೆ ಕಾಣ್ತದ ಕಾಣಂಗಿಲ್ಲ ಗೊತ್ತಿಲ್ಲ.
ಹೌದು ಹೌದು.
ದೇವ್ರಂತ ಎದಕ್ಕಲ್ಲಾರ?
ಹೌದಾ?
ದೇ ಅಂದ್ರೆ ದೇಹ ರಹಿತ, ವ ಅಂದ್ರೆ ವರ್ಣ ರಹಿತ, ರು ಅಂದ್ರೆ ರೂಪ ರಹಿತ.
ಹೌದು ಹೌದು.
ದೇವರಿಗೆ ನಿಜವಾದ ದೇಹ ಇಲ್ಲ, ಆಕಾರ ಇಲ್ಲ, ವರ್ಣ ಇಲ್ಲ, ಅದಕ್ಕೆ ಬಣ್ಣ ಇಲ್ಲ, ಒಂದು ರೂಪ ಇಲ್ಲ.
ಆಕಾರ ಇಲ್ಲ, ಹೌದು.
ಖರೆ ಆ ದೇವರನ್ನು ನಾವು ಯಾರೊಳಗೆ ಕಾಣಬೇಕಾಗ್ಯದ? ಕೂಡದಂತ ದೈವಕ್ಕೆ ನಾವು ದೇವರನ್ನು ಬೇಕಾಗ್ಯದ.
ಹೌದು
ಈ ಕೂಡದಂತ ಜನನೇ ನಾವು ದೇವರ ಆರಾಧನೆ ಮಾಡಿ ಜನರ ಮುಂದೆ ಹಾಡುವುದಾದ ಪುಣ್ಯಾತ್ಮರೇ ಜೋರಾದ ತಾಳಿ ಕೊಡಬೇಕು ನಮ್ಮ ದೈವ.
ಹೌದು ಹೌದು.
ದೈವ ದೇವರು ಮತ್ತಂತ ದೈವದ ಮಾತು ಮೀರಿ ಕೇಶದ ಬೆಂಕಿ ಹಚ್ಚು ಕೆಲಸ ನೀವು ಈ ಧುಮ್ಮದ್ರಿ ಒಳಗೆ ಮಾಡ್ತೀರಿಪ್ಪ ಅಂತಂದ್ರ ನೀವೇನು ಕಲಾವಿದರು,
ದೇವರು ದೈವನೇ ದೇವರು. ಹೌದು. ಮತ್ತೇನಾರ ಇದ್ರು
ಏನು ಕೊಲೆಗಾರರು?
ಹೇಳಿಪ್ಪ ಅಂತ ಮಾತು ನಾವು ಬಳಸಬಾರ್ದು.
ಪುಣ್ಯಾತ್ಮರೇ, ನೀವು ಎಲ್ಲಾರು ಕುಂತೀರಪ್ಪ ಅಂತಂದ್ರೆ ಇಲ್ಲಿ ಯಾರು ಗದ್ದಲ ಕೇಳೋದಕ್ಕಲ್ಲ, ಯಾರು ಜಗಳ ಕೇಳೋದಕ್ಕಲ್ಲ.
ಏನೈತ್ರಿಪ್ಪ? ಹೌದಾ?
ಇವತ್ತು ದೇವಿ ಜಾತ್ರೆ ಮಾಡಿ ಆ ದೇವಿ ಜಾತ್ರೆಯೊಳಗ ಹಾಲು ಮತಸ್ಥರನ್ನ ಕರೆಸಿ ನೀವು ಹಾಡ್ಲಾಕತ್ತೀರಂದ್ರೆ ಹಾಲು ಮತದ ವಿಷಯ ನಿಮ್ಗೆ ಎಷ್ಟು ತಿಳಿದಾಗೋ ಎಷ್ಟು ತಿಳಿದಿಲ್ಲೋ ಗೊತ್ತಿಲ್ಲ.
ಹೌದಾ? ಗೊತ್ತಿಲ್ಲ.
ಒಳ್ಳೆಯ ವಿಚಾರಗಳು ಹಾಡಿಕೆ ಅವರಿಂದ ಬರ್ತಾವ.
ಹೌದಾ?
ಅವರಲ್ಲಿರ್ತಕ್ಕಂಥ ಮಹಾತ್ಮರ ಮಹಿಮೆಯನ್ನು ನಮ್ಮ ಕಿವಿಯೊಳಗೆ ಹಾಕೊಳ್ಬೇಕು ಅಂತ ಹೇಳಿ ಕಿಶಿಂದ ನೀವೆಲ್ಲಾರು ಕುಂತೀರಿ.
ಕುಂತೀರಿಪ್ಪ.
ಹೌದಿಲ್ಲ?
ಹೌದು, ಹೌದು.
ನೀವೇನು ಹುಡುಗಾಟಿಗೆ ಕೂಡಿಲ್ಲ.
ಕುಂತು.
ಹುಡುಗಾಟಿಗೆ ಕೂಡಂಗಿದ್ರೆ ಅದು ಸಭಾ ಬ್ಯಾರೆ ಅದ.
ಅದೊಂದು ಬೇರೆ ಐತ್ರಿಪ್ಪ.
ಇಸ್ಪಟ್ ಆಡು ಕಂಪನಿ, ದಾರು ಕುಡಿ ಕಂಪನಿ, ಆ ಕಂಪನಿ ಬ್ಯಾರೆ ಅದ.
ಮಟಕದ ಕಂಪನಿ, ಬೇರೆ ಐತ್ರಿಪ್ಪ.
ಕರೆ ನೀವಿಲ್ಲಿ ಆ ದೇವತೆ ಮ್ಯಾಗ ನಂಬಿಕೆ ಇಟ್ಕೊಂಡು ಕುಂತೀರಿಪ್ಪ ಅಂತಂದ್ರೆ ಇಲ್ಲಿ.